ನಮಸ್ಕಾರ, suddi mrudanga ನ್ಯೂಸ್ಗೆ ಸ್ವಾಗತ. ನಾನು ಎಚ್ ಎಸ್ sudhindra kumar. ಮುಖ್ಯಾಂಶಗಳು. ಕೆಂಗೇರಿ ಬಳಿಯ ಅರವತ್ತು ಕೋಟಿ ಮೌಲ್ಯದ ಅರಣ್ಯ ಒತ್ತುವರಿ ತೆರವು, ಬಾಗಿಲಿಗೆ ಬಂತು ಸರ್ಕಾರ ಸೇವೆ, ಡಿ ಕೆ ಶಿವಕುಮಾರ್. ಬೆಂಗಳೂರು ನಗರ ವ್ಯಾಪ್ತಿಯಲ್ಲಿ ಬೆಲೆ ಬಾಳುವ ಅರಣ್ಯ ಭೂಮಿ ಒತ್ತುವರಿ ತೆರವು ಮಾಡುವಂತೆ ಅರಣ್ಯ ಸಚಿವ ಈಶ್ವರ ಖಂಡ್ರೆ ಖಡಕ್ ಸೂಚನೆ ನೀಡಿದ ಇಪ್ಪತ್ನಾಲ್ಕು ಗಂಟೆಯೊಳಗೆ ಕೆಂಗೇರಿ ಬಳಿಯ ತುರಹಳ್ಳಿ ಮೀಸಲು ಅರಣ್ಯದ ಬಿಎಂ ಕಾವಲ್ ಬಫರ್ ವಲಯದಲ್ಲಿ ಒತ್ತುವರಿ ಮಾಡಲಾಗಿದ್ದ ಅರವತ್ತು ಕೋಟಿ ರು ಮಾರುಕಟ್ಟೆ ಮೌಲ್ಯದ ಆರೂವರೆ ಎಕರೆ ಭೂಮಿ ತೆರವು ಮಾಡಿ ವಶಕ್ಕೆ ಪಡೆಯಲಾಗಿದೆ. ಹೊಸ ವರ್ಷದಲ್ಲಿ ಅರಣ್ಯ ಇಲಾಖೆಯ ಕಾರ್ಯಯೋಜನೆಗಳ ಬಗ್ಗೆ ನಿನ್ನೆ ಸಭೆ ನಡೆಸಿ ಉನ್ನತಾಧಿಕಾರಿಗಳಿಗೆ ಆದ್ಯತೆಯ ಮೇಲೆ ಒತ್ತುವರಿ ತೆರವು ಮಾಡಲು ಸಚಿವರು ಸೂಚಿಸಿದ ಹಿನ್ನೆಲೆಯಲ್ಲಿ ಇಂದು ಬೆಳಗ್ಗೆಯೇ ಬಿಎಂ ಕಾವಲಿನಲ್ಲಿ ಜೆಸಿಬಿ ವಾಹನಗಳು ಗರ್ಜಿಸಿದವು. ಬೆಂಗಳೂರು ನಗರ ಡಿಸಿಎಫ್ ರವೀಂದ್ರಕುಮಾರ್, ಎಸಿಎಫ್ ಸುರೇಶ್ ಮತ್ತು ಆರ್ಎಫ್ಒ ಗೋವಿಂದರಾಜು ಅವರ ನೇತೃತ್ವದಲ್ಲಿ ಇಪ್ಪತ್ತಕ್ಕೂ ಹೆಚ್ಚು ಅರಣ್ಯ ಸಿಬ್ಬಂದಿಯ ತಂಡ ತೆರವು ಕಾರ್ಯಾಚರಣೆಗಿಳಿದು ಈ ಪ್ರದೇಶದಲ್ಲಿ ಅಕ್ರಮವಾಗಿ ನಿರ್ಮಿಸಿದ್ದ ಶೆಡ್ ನೆಲಸಮ ಮಾಡಿ ಅರಣ್ಯ ಭೂಮಿ ವಶಕ್ಕೆ ಪಡೆದು ಗಡಿಯಲ್ಲಿ ಬಿದಿರು ಸೇರಿದಂತೆ ನಾನಾ ಜಾತಿಯ ಮರಗಳನ್ನು ನೆಡುವ ಮೂಲಕ ಮರುವಶಕ್ಕೆ ಪಡೆದರು. ಈ ಅರಣ್ಯ ಪ್ರದೇಶದಲ್ಲಿ ಸುಮಾರು ಆರು ಪಾಯಿಂಟ್ ಐದು ಎಕರೆಯಷ್ಟು ಭೂಮಿಯನ್ನು ಮಧುಸೂದನಾನಂದ ಸ್ವಾಮಿ ಎಂಬುವವರು ಒತ್ತುವರಿ ಮಾಡಿ ಮಂಜೂರಾತಿ ಮಾಡುವಂತೆ ಅರ್ಜಿ ಸಲ್ಲಿಸಿದ್ದರು. ಅರಣ್ಯ ಭೂಮಿಯಾದ ಕಾರಣ ಯಾರಿಗೂ ಮಂಜೂರು ಮಾಡಲು ಸಾಧ್ಯವಿಲ್ಲ ಎಂದು ಅರಣ್ಯ ಇಲಾಖೆ ತಿರಸ್ಕರಿಸಿತ್ತು. ಒತ್ತುವರಿದಾರ ಬಳಿ ಅರಣ್ಯ ಭೂಮಿಗೆ ಸಂಬಂಧಿಸಿದಂತೆ ಯಾವುದೇ ಕಂದಾಯ ದಾಖಲೆ, ಕ್ರಯಪತ್ರ, ಮಂಜೂರಾತಿ ಪತ್ರ, ಸಾಗುವಳಿ ಚೀಟಿ ಯಾವುದೂ ಇಲ್ಲದ ಕಾರಣ ಎರಡು ಸಾವಿರದ ಹದಿನೇಳರ ಆಗಸ್ಟ್ನಲ್ಲಿಯೇ ಈ ಒತ್ತುವರಿ ತೆರವಿಗೆ ಎಸಿಎಫ್ ನ್ಯಾಯಾಲಯ ಆದೇಶ ಹೊರಡಿಸಿತ್ತು. ಇದನ್ನು ಪ್ರಶ್ನಿಸಿ ಸಿಸಿಎಫ್ ನ್ಯಾಯಾಲಯದಲ್ಲಿ ಮೇಲ್ಮನವಿ ಸಲ್ಲಿಸಲಾಗಿತ್ತು. ಇಪ್ಪತ್ತೊಂಬತ್ತು ಹನ್ನೆರಡು ಎರಡು ಸಾವಿರದ ಇಪ್ಪತ್ತ ಮೂರರಂದು ಮುಖ್ಯ ಅರಣ್ಯ ಸಂರಕ್ಷಣಾಧಿಕಾರಿ ಲಿಂಗರಾಜ್ ಅವರು ಈ ಭೂಮಿ ಅರಣ್ಯ ಇಲಾಖೆಗೆ ಸಂಬಂಧಿಸಿದ್ದೆಂದು ಮಹತ್ವದ ಆದೇಶ ನೀಡಿದ್ದರು. ನಿನ್ನೆ ಅರಣ್ಯ ಸಚಿವ ಈಶ್ವರ್ ಖಂಡ್ರೆ ಅವರು ಬೆಂಗಳೂರು ಸುತ್ತಮುತ್ತ ಬೆಲೆ ಬಾಳುವ ಅರಣ್ಯ ಭೂಮಿ ಒತ್ತುವರಿಯಾಗಿದ್ದರೆ ಆದ್ಯತೆ ಮೇಲೆ ತೆರವು ಮಾಡುವಂತೆ ನಿರ್ದೇಶಿಸಿದ ಹಿನ್ನೆಲೆಯಲ್ಲಿ ಇಂದು ಕಾರ್ಯಾಚರಣೆ ನಡೆಸಿ ವಶಕ್ಕೆ ಪಡೆಯಲಾಗಿದೆ. ಅರಣ್ಯ ಭೂಮಿಯನ್ನು ಒತ್ತುವರಿ ಮಾಡಿರುವ ಮಧುಸೂದನಾನಂದ ಸ್ವಾಮಿ ಎನ್ನುವವರ ವಿರುದ್ಧ ಈಗಾಗಲೇ ಐದು ಪ್ರಕರಣ ದಾಖಲು ಮಾಡಲಾಗಿದೆ. ಬೆಂಗಳೂರು ಸುತ್ತಮುತ್ತ ಭೂಮಿಗೆ ಬಂಗಾರದ ಬೆಲೆ ಇದೆ. ಕೆಲವರು ಸ್ವಾರ್ಥಕ್ಕಾಗಿ ಕೋಟ್ಯಾಂತರ ಬೆಲೆ ಬಾಳುವ ಅರಣ್ಯ ಭೂಮಿ ಒತ್ತುವರಿ ಮಾಡಿದ್ದಾರೆ. ಪ್ರಕೃತಿ, ಪರಿಸರ, ಕಾಡು ಮತ್ತು ವನಸಂಪತ್ತು ಉಳಿಸುವುದೇ ಇಲಾಖೆಯ ಕರ್ತವ್ಯವಾಗಿದ್ದು, ಬೆಂಗಳೂರಿನಲ್ಲಿ ಆದೇಶ ಆಗಿರುವ ಪ್ರಕರಣಗಳಲ್ಲಿ ಒತ್ತುವರಿ ತೆರವು ಮಾಡಲು ಸ್ಪಷ್ಟ ಸೂಚನೆ ನೀಡಲಾಗಿದೆ ಎಂದು ಈಶ್ವರ ಖಂಡ್ರೆ ಪ್ರತಿಕ್ರಿಯಿಸಿದ್ದಾರೆ. ಬೆಂಗಳೂರಿನ ಕೆಆರ್ ಪುರದ ಐಟಿಐ ಕ್ರೀಡಾಂಗಣದಲ್ಲಿ ಇಂದು ಬಾಗಿಲಿಗೆ ಬಂತು ಸರ್ಕಾರದ ಸೇವೆಗೆ ಇರಲಿ ಸಹಕಾರ ಕಾರ್ಯಕ್ರಮಕ್ಕೆ ಉಪಮುಖ್ಯಮಂತ್ರಿ, ಬೆಂಗಳೂರು ನಗರಾಭಿವೃದ್ಧಿ ಸಚಿವ ಡಿಕೆ ಶಿವಕುಮಾರ್ ಚಾಲನೆ ನೀಡಿದರು. ನಾಗರಿಕರನ್ನು ಉದ್ದೇಶಿಸಿ ಮಾತನಾಡಿದ ಡಿಕೆ ಶಿವಕುಮಾರ್, ಸರ್ಕಾರದ ಗ್ಯಾರಂಟಿ ಯೋಜನೆಗಳಿಂದಾಗಿ ಅನೇಕರಿಗೆ ಅನುಕೂಲವಾಗಿದೆ ಎಂದು ಹೇಳಿದರು. ನಿಮ್ಮ ಮನೆಯ ಬಾಗಿಲಿಗೆ ಬಂದು ನಿಮ್ಮ ಅಹವಾಲು ಸ್ವೀಕಾರ ಮಾಡುತ್ತಿದ್ದೇವೆ, ನಿಮ್ಮ ಸಮಸ್ಯೆಗಳಿಗೆ ಪರಿಹಾರ ಕೊಡಬೇಕೆಂದು ಅಧಿಕಾರಿಗಳನ್ನು ಕರೆದುಕೊಂಡು ನಿಮ್ಮ ಮನೆಯ ಬಾಗಿಲಿಗೆ ಬಂದಿದ್ದೇನೆ ಎಂದು ಡಿಕೆ ಶಿವಕುಮಾರ್ ಹೇಳಿದರು.
ನಾನು ಬೆಳಗ್ಗೆಯಿಂದ ಸುಮಾರು ಮೂರುವರೆ ಸಾವಿರ ಅರ್ಜಿಗಳನ್ನು ಸ್ವೀಕಾರ ಮಾಡಿದ್ದೇನೆ. ಮೂರು ಸಾವಿರದ ನಾನೂರ ಮೂವತ್ತೊಂದು ಅರ್ಜಿ ಈಗಾಗಲೇ ರಿಜಿಸ್ಟರ್ ಆಗಿದೆ. ಇನ್ನ ಎಲ್ಲ ಬಂದು ಬಹಳ ಜನ ಎಲ್ಲ ಕಾಯ್ತಾ ಇದ್ದಾರೆ, ಕೆಲವರೆಲ್ಲ ವಾಪಸ್ ರಿಜಿಸ್ಟರ್ ಮಾಡ್ಕೊಳ್ಳಿ ಅಂತ ಹೇಳ್ತೇನೆ. ಎರಡು ವಿಧಾನಸಭಾ ಕ್ಷೇತ್ರದಿಂದ ಸಾರ್ವಜನಿಕರು ತಮ್ಮ ಅನೇಕ ಅಹವಾಲುಗಳನ್ನ ಕೊಟ್ಟಿದ್ದಾರೆ. ಸರ್ಕಾರ ಅವರ ಮನೆ ಬಾಗಿಲಿಗೆ, ಇಡೀ ಸರ್ಕಾರ, ಸರ್ಕಾರ ಅಂದ್ರೆ ಡಿ ಕೆ ಶಿವಕುಮಾರ್ ಒಬ್ಬನೇ ಅಲ್ಲ, ನಾವೆಲ್ಲ ಅಧಿಕಾರಿಗಳು, ವಿಧಾನಸಭೆ ಸದಸ್ಯರು, ವಿಧಾನ ಪರಿಷತ್ ಸದಸ್ಯರು, ಯಾರ ಜನಪ್ರತಿನಿಧಿಗಳೆಲ್ಲ ಕೂಡ ಪಕ್ಷ ಭೇದವನ್ನು ಮರೆತು ಈ ಕಾರ್ಯಕ್ರಮದಲ್ಲಿ ಪಾಲ್ಗೊಂಡು ಜನರ ಅಹವಾಲನ್ನ ಸ್ವೀಕಾರ ಮಾಡ್ತಾ ಇದ್ದೇವೆ. ಇವೆಲ್ಲ ರಿಜಿಸ್ಟರ್ ಮಾಡಿ ಸಂಬಂಧಪಟ್ಟಂತ ಇಲಾಖೆಗೆ ಹೋಗ್ತದೆ. ಇದಕ್ಕೆ ಬೆಂಗಳೂರು ನಗರದಲ್ಲಿ ಒಂದು ಟೀಮನ್ನೇ ನೋಡಲ್ ಅಧಿಕಾರಿಗಳಂತೇಳಿ ಈ ಎಲ್ಲ ಅರ್ಜಿಗಳನ್ನ ವಿಲೇವಾರಿ ಮಾಡಲಿಕ್ಕೆ ಸಂಬಂಧಪಟ್ಟಂತ ಅದೇ ಇಲಾಖೆಗಳಿಗೆ ಕಳಿಸಿ ಅಲ್ಲಿ ಫಾಲೋ ಅಪ್ ಮಾಡಿಸಿ ಜನರಿಗೆ ಏನಾಯ್ತು ಅವ್ರ ಅರ್ಜಿ ಅಂತೇಳಿ ಅವ್ರಿಗೆಲ್ಲ ಎಂಡಾರ್ಸ್ಮೆಂಟ್ ಕೂಡ ತಲುಪುವಂತ ಕೆಲಸ ನಾವು ಮಾಡ್ತೇವೆ. ಸೊ ಎಷ್ಟು ಮಟ್ಟಿಗೆ ನಾವು ಬಗೆಹರಿಸ್ಲಿಕ್ಕೆ ಸಾಧ್ಯನೋ ಅದನ್ನೆಲ್ಲ ಕಾನೂನು ಚೌಕಟ್ಟಿನೆಲ್ಲ ಕೂಡ ನಾವು ಬಗೆಹರಿಸ್ತೇವೆ. ಕೆಲವು ಅನೇಕ ಕಂಪ್ಲೇಂಟ್ ಕೂಡ ಬಂದಿದೆ. ಆ ಕಂಪ್ಲೇಂಟ್ ಮೇಲೆ ನಾವು ಕೂಡಲೇ ಏನ್ ಆಕ್ಷನ್ ತಗೋಬೇಕು ನಾವು ಆಕ್ಷನ್ ನಾವು ತೆಗೆದುಕೊಳ್ತೇವೆ. ಯಾರನ್ನು ಸ್ಪೇರ್ ಮಾಡೋದಿಲ್ಲ. ಇದು ಇಲ್ಲಿಂದ ಇದು ಮೊದಲನೆಯ ದಿನ ಕಾರ್ಯಕ್ರಮ. ಇಡೀ ತಿಂಗಳು ಈ ಕಾರ್ಯಕ್ರಮ ಇಡೀ ನಮ್ಮ ಬೆಂಗಳೂರು ನಗರದಲ್ಲಿ ಮತ್ತು ಬೇರೆ ಬೇರೆ ಕಡೆ ನಾವು ಇದನ್ನ ಮುಂದುವರಿಸ್ತೇವೆ. ಎರಡು ಕ್ಷೇತ್ರ, ಮೂರು ಕ್ಷೇತ್ರ ಒಂದೊಂದು ಪಟ್ಟಿ ಮಾಡಿಕೊಂಡು ಒಂದೊಂದು ಒಟ್ಟಿಗೆ ಸೇರಿ ಈ ರೀತಿ ಇದೇ ಮಾದರಿಯಲ್ಲಿ ಕಾರ್ಯಕ್ರಮವನ್ನು ಮಾಡ್ತೇವೆ. ಇದೇನಾದ್ರೂ ಕೆಲವು ಡಿಫಿಷಿಯನ್ಸಿ ಇತ್ತು ಅಂದ್ರೆ ನೆಕ್ಸ್ಟ್ ಸಭೆಗಳಲ್ಲಿ ನಾವು ತೀರ್ಮಾನವನ್ನ ಸರಿ ಮಾಡುವಂತ ಕೆಲಸವನ್ನ ನಾನು ಇವತ್ತು ನಂದು ಪಕ್ಷದ ಕೆಲಸ ಇದೆ, ದೆಹಲಿಗೆ ಹೋಗ್ತಾ ಇದ್ದೀನಿ ರಾತ್ರಿ. ನಾನು ಚೀಫ್ ಮಿನಿಸ್ಟ್ರು. ನಾಳೆ ನಾಳಿದ್ದು ತಿರ್ಗಿ ಮತ್ತೆ ಕೆಲವು ಕ್ಷೇತ್ರಗಳಲ್ಲಿ ಈ ರೀತಿ ಕಾರ್ಯಕ್ರಮ ನಾಡಿದ್ದಿದೆ. ನಾಡಿದ್ದು ಯಲಹಂಕ, ದಾಸರಳ್ಳಿ ಮತ್ತು ಬ್ಯಾಟರಾಯನಪುರದಲ್ಲಿ ಇದೆ. ತಿರ್ಗಾ ಶಿವಾಜಿನಗರ, ಹೆಬ್ಬಾಳು, ಪುಲಕೇಶಿ ನಗರ ಆರನೇ ತಾರೀಕಿದೆ. ಇವೆರಡೂ ಕೂಡ ಇದೆ. ಇಬ್ಬರು ಶಾಸಕರು ಅಲ್ಲಿ ಜನಪ್ರತಿನಿಧಿಗಳು ಅವ್ರ ಕ್ಷೇತ್ರದ ಸಮಸ್ಯೆಗಳ ಬಗ್ಗೆ ಬೈರತಿ ಬಸವರಾಜು ಮತ್ತು ಶ್ರೀಮತಿ ಮಂಜುಳಾ ಅವರು ಇಬ್ಬರು ಕೂಡ ಮನವಿಯನ್ನ ಪ್ರತ್ಯೇಕವಾಗಿ ಅವರು ಕೊಟ್ಟಿದ್ದಾರೆ. ಅವ್ರ ಕ್ಷೇತ್ರದಲ್ಲಿ ಆಗ್ಬೇಕಾದಂತ ಕೆಲಸ ಕಾರ್ಯಗಳು ಕೂಡ ಹೇಳಿದ್ದಾರೆ. ನಾನು ಅದನ್ನ ಕೂಡ ಗಮನದಲ್ಲಿ ಇಟ್ಕೊಂಡು ಪ್ರಯಾರಿಟಿಲಿ ಎಷ್ಟೆಲ್ಲ ಮಾಡಬೇಕು ಕೂಡಲೇ ಡ್ರಿಂಕಿಂಗ್ ವಾಟರ್ದು ಪ್ರಯಾರಿಟಿ ನಾವು ತೆಗೆದುಕೊಳ್ತೇವೆ. ಬೇರೆ ಕೆಲವು ರಸ್ತೆಗಳು, ಕೆಲವು ಬಹಳ ದೊಡ್ಡ ಸಮಸ್ಯೆ ಆಗಿದ್ದು ಅರ್ಚನೆ ಮಾಡ್ತಿರೋದೆಲ್ಲ ಕೆಲವು ವೈಯಕ್ತಿಕವಾದ ಕಂಪ್ಲೇಂಟ್ಸ್ ಕೂಡ ಕೊಟ್ಟಿದ್ದಾರೆ. ಪೊಲೀಸ್ ಅವ್ರದ್ದು ಪೊಲೀಸ್ ಹೋಗ್ತದೆ, ಬಸ್ ಅವರು ಬಸ್ ಹೋಗ್ತದೆ, ಬೆಸ್ಕಾಂ ಬೆಸ್ಕಾಂ ಹೋಗ್ತದೆ, B D A B W S P ಎಲ್ಲ ತನ್ನ ಬೇರೆ ಬೇರೆ ಇಲಾಖೆಗೆ ಕಳಿಸಿ, ಆಮೇಲೆ ಐದು ಗ್ಯಾರಂಟಿಗಳಲ್ಲಿ ಏನು ಸಮಸ್ಯೆ ಆಗಿದೆ ಆ ಸಮಸ್ಯೆ ಕೂಡ ಕೆಲವೊಂದು ಆ ಪ್ರಾಬ್ಲಮ್ಸ್ನ ಬೆಸ್ಕಾಂ ಯಾವುದು ಬರಲಿಲ್ಲ, ಕೆಲವು ಪೆನ್ಷನ್ ಬಂದಿದೆ, ಕೆಲವು ಗೃಹಲಕ್ಷ್ಮಿ ಬಂದಿದೆ. ಆಮೇಲೆ ನನ್ನ ಹತ್ರ ಮಾತಾಡ್ಬೇಕಾದ್ರೆ ಗೃಹಲಕ್ಷ್ಮಿಗೆ ಸಂಬಂಧಪಟ್ಟಂತೆ ಹೇಳ್ತಾ ಇದ್ದೀನಿ, ಗಂಡನ ಫೋನ್ ಫೋನ್ ನಂಬರ್ ಕೊಟ್ಟಿದ್ದಾರೆ. ಗಂಡನ ಫೋನ್ ನಂಬರ್ ಕೊಟ್ರೆ ಅವ್ರಿಗೆ ಎಲಿಜಿಬಿಲಿಟಿ ಬರೋದಿಲ್ಲ, ಅದಕ್ಕೆ ಹೆಣ್ಮಕ್ಳಿಗೆ ಕೊಡಬೇಕು ಅಂತ ಹೇಳಿ ಕೆಲವು ಶಿಫ್ಟ್ ಮಾಡ್ಕೊಂಡಿದ್ದಾರೆ. ಅಂತ ಕೇಸಸ್ ಕೂಡ ಇದೆ. ಸೊ ಜಿನೈನ್ ಕೇಸಸ್ ಎಲ್ಲ ಇಲ್ಲಿ ಸರಿ ಮಾಡುವಂತ ಕೆಲಸವನ್ನು ನಮ್ಮ ಇಲಾಖೆ ಅಧಿಕಾರಿಗಳು ಮಾಡ್ತಾರೆ. ಸೊ ನಮ್ಮ ಜನರು ಕೂಡ ಅವರ ಉತ್ಸಾಹ ತಾವೆಲ್ಲ ಗಮನಿಸಿದ್ರಿ. ಅಧಿಕಾರಿಗಳಿಗೆ ಅರ್ಜಿ ಕೊಡಿ ಅಂತ ಅರ್ಜಿ ಯಾರು ಕೂಡ ತಯಾರಿಲ್ಲ. ನನಗೆ ಬಂದು ಅರ್ಜಿ ಕೊಟ್ಟರೆ ಅವ್ರಿಗೆ ಸಮಾಧಾನ. ನಾನು ಕೂಡ ಎಷ್ಟೊತ್ತಾದ್ರೂ ಕೂಡ ಎಲ್ಲ ದಿನಗಳಲ್ಲೂ ಕೂಡ ನಾನು ಅವ್ರ ಹತ್ರ ಭೇಟಿ ಮಾಡಿ ಸ್ವೀಕಾರ ಮಾಡುವಂತ ಕೆಲಸ, ಅರ್ಜಿ ಸ್ವೀಕಾರ ಮಾಡುವಂತ ಕೆಲಸ ಮಾಡ್ತೇನೆ. ಮಾಧ್ಯಮದವರು ಸ್ವಲ್ಪ ತೊಂದರೆ ಆಗಿದೆ, ಊಟ ತಿಂದಿದ್ದು ದಯವಿಟ್ಟು ಕ್ಷಮಿಸಬೇಕು.
ಇಲ್ಲ ಇಲ್ಲ ಸರ್, ಆಯ್ತು.
ಆಯ್ತಾ? ಬರೋಲ್ಲ, ನೀವೇ ಬರೋಲ್ಲ.
ಸರ್, ಇವತ್ತು ಸ್ವೀಕಾರ ಮಾಡಿದ ಅರ್ಜಿಗೆ ಪರಿಹಾರ ಎಷ್ಟು ಸರ್?
ನಮ್ಮ ನೋಡಿ ಅಪ್ಪ, ಇಮಿಡಿಯೇಟ್ ನಾನು ಫಾಲೋ ಮಾಡಕ್ಕೆ ಒಂದು ಟೀಮ್ ಇತ್ತು. ಏನಾರ ಒಂದಿನದಲ್ಲ, ಇಂತಹ ಸಭೆಗಳಿಗೆ ಬರೋರು ಏನಂತಂದ್ರೆ ಬೇಕಾದಷ್ಟು ಪರ್ಸನಲ್ ಇಶ್ಯೂಸ್ ಇರ್ತದೆ, ಲಿಟಿಗೇಷನ್ಸ್ ಇರ್ತದೆ, ಇವೆಲ್ಲ ನನಗೆ ಅನುಭವ ಇದೆ. ನಾನು ಮೂವತ್ತೈದು ವರ್ಷ ನನಗೆ ನನ್ನದೇ ಆದಂಥ ಅನುಭವ ಇದೆ. ಗ್ರಾಮ ಸಭೆಗಳನ್ನು ಬೇಕಾದಷ್ಟು ಮಾಡಿದ್ದೀನಿ. ಸೊ ಇದನ್ನೆಲ್ಲ ನಾವು ಪರಿಹಾರನ ನಾವು ಕೊಡ್ತೀವಿ. ನಾವು ನ್ಯಾಯಬದ್ಧವಾಗಿರೋರ್ಗೆಲ್ಲರೂ ಕೂಡ ಆಫೀಸರ್ಸ್ ಫಾಲೋ ಮಾಡ್ತಾರೆ. ಕೆಲವು ರೋಡು, ಕೆಲವು drinking water, storm water drains ಇವೆಲ್ಲ ಕೂಡ ಇರ್ತವೆ. ಅದಕ್ಕೆಲ್ಲ ಪ್ರಯಾರಿಟಿಲಿ ಕೆಲಸಗಳನ್ನು ತೆಗೆದುಕೊಳ್ತೇವೆ. ಇಂಡಿವಿಜುವಲ್ ಬೆನಿಫಿಟ್ಸು, ಕೆಲವು ಪೆನ್ಷನ್ಸು, ಖಾತೆಗಳು, ಬೇರೆ ಏನೇನು ತೊಂದರೆ ಆಗಿದೆ ಅಂಥದ್ದು ಕೂಡ ಪ್ರಯಾರಿಟಿಲಿ ನಮ್ಮ ಅಧಿಕಾರಿಗಳು ಅವೆಲ್ಲ ಒಂದು ಪರಿಹಾರ ಕೊಡುವಂತ ಕೆಲಸವನ್ನು ಮಾಡ್ತಾರೆ.
ಸರ್, ಖಾತೆ ಬದಲಾವಣೆ ಸರ್ ಖಾತೆ ಬದಲಾವಣೆ ಮತ್ತೆ ನ್ಯಾಯಬೆಲೆ ಅಂಗಡಿಗಳ ಸಮಸ್ಯೆ ಬಗ್ಗೆ, ಅಲ್ಲ, ಭ್ರಷ್ಟಾಚಾರದ ಬಗ್ಗೆ ಕೆಲವರೆಲ್ಲ ದೂರು ಕೊಟ್ರು ಸರ್.
ಸರ್, ಈಗ ಅಯೋಧ್ಯೆಗೆ ಹೋದವರಿಗೆ
ಬಿಬಿಎಂಪಿ ವ್ಯಾಪ್ತಿಯಲ್ಲಿ ಭ್ರಷ್ಟಾಚಾರ ಕಂಟ್ರೋಲ್ ಮಾಡಕ್ ಏನ್ ಕ್ರಮ ಸರ್?
ಈಗ ಒಟ್ಟು ಎಫ್ ಪಿ ಡಿ ಸಂಬಂಧಪಟ್ಟಂತೆ ಕೆಲವು ಕಂಪ್ಲೇಂಟ್ ಕೊಟ್ಟಿದ್ದಾರೆ. ನಾನು ಎನ್ಕ್ವೈರಿ ಮಾಡು ಅಂತ ಹೇಳಿದ್ದೀನಿ. ಅವರು ಹೇಳಿದ ತಕ್ಷಣ ನಾನು ಅವ್ರಿಗೂ ತಪ್ಪು ಮಾಡಿದ್ದಾರೆ ಅಂತ ನಾನು ಹೇಳಕ್ ಮಾಡಿಲ್ಲ. ನಮ್ಮ ಅಧಿಕಾರಿಗಳು ಎನ್ಕ್ವೈರಿ ಮಾಡ್ತಾರೆ. ಎನ್ಕ್ವೈರಿ ಮಾಡಿ ತಪ್ಪಿಸ್ ತಪ್ಪಿಸ್ತು ಅನ್ಯಾಯ ಆಗ್ತಾ ಇದೆ, ದುಡ್ಡು ವಸೂಲು ಮಾಡ್ತಾ ಇದ್ದಾರೆ ಅನ್ನೋದಿದ್ರೆ ಅವರು ಕೂಡಲೇ ಕ್ರಮ ಕೈಗೊಳ್ತಾರೆ. ನಿರ್ದಾಕ್ಷಿಣ್ಯವಾದಂಥ ಕ್ರಮ ಕೈಗೊಳ್ಳಿ ಅಂತ ನಾನು ಅಧಿಕಾರಿಗಳು ಹೇಳಿದ್ದೇನೆ.
ಈ ಸಂದರ್ಭದಲ್ಲಿ ಶಾಸಕರಾದ ಭೈರತಿ ಬಸವರಾಜ್, ಮಂಜುಳಾ ಅರವಿಂದ ಲಿಂಬಾವಳಿ ಹಾಜರಿದ್ದು ಹಲವು ಸಮಸ್ಯೆಗಳನ್ನು ತಿಳಿಸಿದರು.